ಅಂಬೇಡ್ಕರ್ ಅವರ ಒಂದು ಕುಡಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಾನು ಆಕ್ಚುಲಿ ನನಗೆ ಬಂದು ಹೇಳಿದ್ರು, ರಾಜರತ್ನ ಸರ್ ಬರ್ತಾ ಇದಾರೋ, ತಾವು ಬರ್ಬೇಕಂತೇಳಿ. ನಾನು ಇವತ್ತು ಬಸವ ಜಯಂತಿ ಇದ್ರೂ ಕೂಡ, ನನ್ನಲ್ಲಿ ನನ್ನ ಕ್ಷೇತ್ರದಾಗ ಸಾಕಷ್ಟು ಕಾರ್ಯಕ್ರಮ ಇದ್ರೂ ಕೂಡ ಇವತ್ತು ಅವರ ಜೊತೆ ಬಂದ ವೇದಿಕೆ ಹಂಚಿಕೊಂಡಿದ್ದೀನಿ. ಬಹಳ ಒಂದು ನನಗೆ ಆ ಒಂದು ಕುಡಿ ಜೊತೆ ಈ ವೇದಿಕೆ ಹಂಚ್ಕೊಂಡ್ರೆ ಬಹಳ ನನಗೆ ಸಂತೋಷ ಆಗೈತಿ. ಈ ಒಂದು ಕಾರ್ಯಕ್ರಮದಾಗ ಅವರು ಉಪಸ್ಥಿತರದಾರ. ಅದಕ್ಕೆ ಇನ್ನೊಬ್ಬರು ಸ್ಥಳೀಯ ಶಾಸಕರು, ನಾವು ಅಂಬೇಡ್ಕರ್ ಜಯಂತಿ ನನಗೆ ತಿಳಿದ ಮಟ್ಟಿಗೆ ನಮ್ಮ ಓಣಿ ಒಳಗೆ ನಾವು ಮಾಡ್ಕೊತ ಬರ್ತೀವಿ. ನಮಗೆ ತಿಳಿದ ಮಟ್ಟಿಗೆ ಅಂತಂದ್ರೆ ಸಣ್ಣ ವಯಸ್ಸಿನಾಗ ನಾವು ಹೆಂಗ ಅಂಬೇಡ್ಕರ್ ಜಯಂತಿ ಮಾಡ್ತಿದ್ದೀವಪ್ಪ ಅಂದ್ರೆ ನಮ್ಮ ಮನಿ ಒಳಗ ಒಂದು ಫೋಟೋ ಪೂಜೆ ಮಾಡ್ತಿದ್ದೀವಿ, ಅದಕ್ಕೆ ನೀಲಿ ಹಚ್ತಿದ್ದೀವಿ. ಮುಂಜಾನೆ ಎದ್ದು ಅದಕ್ಕೆ ಪೂಜೆ ಮಾಡಿ ಕೈ ಕೈ ಮುಗ್ಕೊಂಡು ಒಂದ್ ಏನಾದ್ರೂ ಒಂದು ಸ್ವೀಟ್ ಮಾಡ್ತಿದ್ದೀವಿ. ಇದು ಬಹಳ ವರ್ಷದಿಂದ ನಡ್ಕೋತ ಬರ್ತೈತಿ ಅದು. ಕಳೆದ ನನ್ನ ವಿಧಾನಸಭಾ ನನ್ನ ಇದ್ರೊಳಗ ವ್ಯಾಪ್ತಿಯೊಳಗ ನಾವು ಹಾರುಗೇರಿ ನಮ್ದು ದೊಡ್ಡ ಪಟ್ಟಣ. ಮೊದ್ಲಿಂದನೂ ಆ ಒಂದು ಅಂಬೇಡ್ಕರ್ ಜಯಂತಿ ನಾವು ಎಲ್ಲಿ ಮಾಡ್ತಿದ್ದೀವಪ್ಪ ಅಂತಂದ್ರೆ ಮೊದಲು ಮನಿ ಒಳಗೆ ಮಾಡ್ತಿದ್ದೀವೋ, ಆಮೇಲೆ ಮನಿ ಮನೆಯಿಂದ ಸ್ವಲ್ಪ ಸ್ವಲ್ಪ ಪಟ್ಟಿಗೋಳೆ ಮಾಡ್ಕೊಂಡ ನಮ್ಮ ಏನೈತ ಈ ದುರ್ಗವನ ಗುಡಿ ಮುಂದ, ಸಮಾಜ ಮಂದಿರ ಮುಂದ ಮಾಡುವಂತ ಕೆಲಸ ಚಾಲು ಮಾಡಿದ್ವಿ. ಅಲ್ಲಿ ಯಾರು ಕೊಡ್ತಿದ್ದೀವಪ್ಪ ಅಂತಂದ್ರ ಈಗ ನೀವು ಮಧ್ಯಾಹ್ನ ಕುಡಿದಿರ್ಲ, ಬಹಳ ಅಭಿಮಾನಿ ಇರೋವ್ರ ಮಧ್ಯಾಹ್ನ ಇಂಥ ಬಿಸಿಲಿದ್ರು ಇಂಥ ಒಬ್ಬರ ವ್ಯಕ್ತಿ ಬರ್ತಾರಂತ ಅನ್ನೋದು ಗೊತ್ತಿದ್ರು ನೀವು ಇಂಥಲ್ಲೆಲ್ಲ ಬಂದು ನಿಮ್ಮ ಅಭಿಮಾನದಿಂದ ನೀವು ಕೂತಿದ್ದೀರಿ. ಸಾಯಂಕಾಲ ಬರ್ತೈತಿ ಮಂದಿ, ಮತ್ತದು ಬೇರೆ ಬರ್ತೈತಿ. ಅದು ಎದಕ್ ಬರ್ತೈತಿ ಹೇಳ್ರದ? ಅಡ್ಡ ಅಲ್ಬಿ ಹಚ್ತೀರಿ, ಒಂದು 5-6 ಸಾವಿರ ಮಂದಿ ಕೊಡ್ತೀವಿ ಅಂತ ಹೇಳ್ತಾರೆ. ಅದು ಬಂದಿರ್ತೈತಿ. ನಾವು ಸಮಾಜ ಮಂದಿರ ಮುಂದ, ದುರ್ಗವನ ಗುಡಿ ಮುಂದ.